ನಾಳೆ ಪೂಜೆ ಐತ್ರಿ. ನಮ್ಮ ಅಕ್ಕ ರೆಡಿ ಮಾಡ್ಯಾಳ ಅರ್ಧ. ಹೆಂಗೆ ರೆಡಿ ಮಾಡ್ಯಾಳ ತೋರಿಸ್ತೇನೆ ಬರ್ರಿ. ಎಲಿ ಅದಕ್ಕೆ ಎಲಿ ಅಪ್ಪ
ಇದು ಎದಕ್ಕೆ ಅಂತ?
ಯಪ್ಪ ನೀ ಹರ್ಕೊಂಬಂದೀವನ?
ಹಾಂ, ಮತ್ತೆ ಯಾರು ಹರ್ಕೊಂಬರ್ತಾರ?
ಯಪ್ಪ ನಿನ್ನ ಮಗ ನೋಡಿ ನಾವು ಹರ್ಕೊಂಬಂದೇನಿ. ಅಪ್ಪ ಹರ್ಕೊಂಬಂದಾನ.
ನೀನು ಹೋಗಿದ್ದಿಲ್ಲ ಜೊತೆ.
ಇದು ದಾಸಾಳ, ಇದು ಹೂ ಚೆಂಡು ಹೂವ ಹಾರ ಕಟ್ಟಾಕತ್ತಾಳ ಮಕ್ಕಳು. ಕಟ್ ಕಟ್. ನೀ ಏನು ಮಾಡಕತ್ತಿಪ್ಪ? ಟಿ ವಿ ನೋಡಕತ್ತೀನಿ.
ಏನು ಮಾಡಕ್ಕೋ ರಾಜ್ಕುಮಾರ್ ಪಿಕ್ಚರ್ ಹಚ್ಚಲ್ಲಿ.
ರಾಜ್ಕುಮಾರ್ ಪಿಕ್ಚರ್ ಇಲ್ಲ,
ಯಾವನು ಹಚ್ಬೇಕು ನಮಗೆ, ನಾವು ಎಲ್ಲ ನಡೆಯೋದಿಲ್ಲ ನಮಗೆ.
ರಾಜ್ಕುಮಾರ್ ಪಿಕ್ಚರ್ ಹಚ್ಬೇಕಂತ ಪಿಕ್ಚರ್ ರಾಜ್ಕುಮಾರ್ ಅಂತ ಹಚ್ಬೇಕಂತ.
ನಾನೇ ಪೂಜೆ ಇದೆ, ಬರೇ ಫಿಲಮ್ ನೋಡ್ಕೊಂತ ಕುಂತ್ರಿ.
ನಾವು ರಾಜ್ಕುಮಾರ್ನ ಕಲಾವಿದರ ತಂಗಿ, ಅವನು ಹಚ್ಬೇಕು ನಮ್ಗೆ ಅಂದ್ರೆ ನಾವು ನೋಡೋರ. ನೀ ಯಾವ್ದು ಒಂದು ದಿಂಗಲ್ ಬಂಗಲ್ ಹೆಚ್ಚಿ ಹೋಗ್ಬಿಡಕ್.
ದಿಂಗಾಲಿ ಮಂಗಲ ಅಲ್ಲದ ರಾಜ್ಕುಮಾರ್ ಮಗಂದ ನೋಡ್ರಿ. ಅಲ್ಲಿ ಏನು ಮಾತು ಕೇಳಲ್ಲ ನೋಡ್ರಿ ಫ್ರೆಂಡ್ಸ್, ಎಲ್ಲ ನಾವ ಮಾಡ್ಬೇಕು.
ಯವ್ವ ಮುಂಜಾನೆ ಎಲ್ಲ ಸಮೇತ ನನಗೆ ಒಂದು ಚಕ್ಕಡಿ ಹಾಕಾವು.
ಏನ್ ಚಕಡೆಕೋ ಸಾಮಾನ ಎಲ್ಲ ಚಕಡಿ ಸಾಮಾನ?
ಹಾಂ, ಇವು ಕಬ್ಬು, ಆಮೇಲೆ ಚ ಹೂವು, ಚೆಂಡು ಹೂವು, ಬಾಳೆ ಹೂವು, ಬಾಳೆ ಬಾಳೆ ಕಂಬ, ಬಾಳೆ ಎಲೆ ತುಸತ ನಾನು.
ಹಾ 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 ಬಾಳೆ ಹೂ ಸಿಗ್ತಾವ. ಹಾ ಹಾ ಎಷ್ಟು ಹತ್ತು ಸಲ ಎಳಿ ಮೇಲೆ ತಂದಿ ಏನು ಹಾಕಿ?
ಹಾಂ, ಏ ಆಗ ಹೋಗೋದ ತರದ. ಎರಡು ಸಣ್ಣ, ಎರಡು ಮುಂದೆ.
ಎರಡು ಹಿಂದೆ ಎರಡು ಮುಂದೆ.
ಹ್ಞೂ,
ಇವೆಲ್ಲ ಪೂಜೆದ್ರಾಗ ಪೂಜೆ ಸಾಮಾನು ಇಡೋ ಪೆಟ್ಟಿಗೆ ನೋಡ್ರಿ ನಮ್ದು. ಇದ್ರಾಗೆಲ್ಲ ಸಾಮಾನು ಇಡ್ತೇವ್ರಿ ನಾವು.
ಗಿಡ
ಹಳೆ ಕಾಲದ ಪೆಟ್ಟಿಗೆ ಇದು.
ಹಾಂ
ವಜ್ಜಿ ನಿಲ್ಲಂಗಿಲ್ಲ, ಒಂದೊಂದು ಹಾಕಿ ನೋಡ್ರಿ. ನಾವು ಇದು ಕಟ್ಟಾಕತ್ತೇವಿ.
ತಂಬಲ್ಲಿ ಚೆಂಡು ಕಟ್ಟಂತಂಬಲ್ಲಿ
ಏನು ಕುರಿ ಚೆಂಡು ಮ್ಯಾಕ್ ಸಿಕ್ಸನ್ ಹಿಂಗ
ಸಿಗೋಕಲ್ಲ.
ಇಲ್ಲ ಅಂದ್ರೆ ಇಲ್ಲೇ ಕಟ್ಬೇಕು. ಇಲ್ಲ ಅಲ್ಲಿ ಬುಡಕ್ಕಾದ್ರೆ ಕಾಣಂಗೇ ಇಲ್ಲ ಇದು ಚೆಂಡು. ಇಷ್ಟ ಇದೆ. ಹಲೋ ಫ್ರೆಂಡ್ಸ್, ನಮ್ಮವ್ವ ಹಾವೇರಿಗೆ ಹೋಗಿ ನಮ್ಮವ್ವ ನಮ್ಮವ್ವನ ಫ್ರೆಂಡ್ ಸಂತಿ ಮಾಡ್ಕೊಂಬಂದಾರ ಎಲ್ಲ ಹಬ್ಬಕ್ಕೆ.
ಚಾ ಕುಡ್ದ್ನಲ್ರಿ. ಈಗ ಚಾ ಕುಡ್ದಾವ್ರಿ, ಖಾಲಿ ಲೋಟ ಕೊಟ್ಟಾರ್ರಿ.
ಬಳಿ ತಗೊಂಬಂದಾರ.
ಚಾ ಕೊಟ್ಟಲ್ರಿ ನೋಡ್ರಿ, ಬರೇ ಲೋಟ
ಚಾ
ಆರಿ ಚಾ ಕೊಟ್ಟಾರ್ರಿ.
ಐತ್ರಿ.
ಚಾ ಕೊಟ್ಟೇವ್ರಿ, ಅವ್ರು ಲೇಟ್ ಹಾಕೊಡ್ದೇವ್ರಿ.
ಹಾವೇರಿ ತಿರ್ಗ್ಯಾಡಿ ಬಂದೇವ್ರಿ.
ಇವೆಲ್ಲ ಹೂವು ಇವೆಲ್ಲ ಸಾಮಾನು ತಗೊಂಬಂದಾರ ನಾಳೆ ಪೂಜೆಕ್ಕೆ. ಇಲ್ಲಿ ಬಳಿ ತೋರ್ಸು. ಎಲ್ಲ ಬಳಿ. ಚಾ ಕೊಡಕ್ ಕುಂತೀನ್ಪ ನೀನು.
ಹ್ಞೂ
ಹಾಯ್ ಕಕ್ಕ, ನಮ್ಮ ಕಾಕರ್ರಿ. ನಿನ್ ದೋಸ್ತಿನ್ಪ ಯಾವಾಗಿದ್ದ?
ಹಾಂ, ಅಯ್ಯೋ ಸಣ್ಣರಿದ್ವಿನ, ಇನ್ನೂ ಮದುವೆ ಆಗಿದ್ದಿಲ್ಲ.
ಹಾಂ,
ಹ್ಞೂ,
ಅಂತ ತೊಗೊಂಬಂದ್ಬಿಡ. ನೀವು ಹೋದ್ಮೇಲೆ ಇಂಥವೆಲ್ಲ ಐಟಮ್ಸ್ ತೊಗೊಂಬ.
ಹಲೋ ಫ್ರೆಂಡ್ಸ್, ನೋಡ್ರಿ ಹನ್ನೊಂದು ಕಾಲ ಆತ. ಇವಾಗ ನಮ್ದೆಲ್ಲ ಮುಗೀತ ರೆಡಿ ಮಾಡೋದು. ತೋರಿಸ್ತೇನೆ ಬರ್ರಿ. ನೋಡ್ರಿ ಇವಾಗ ಇಷ್ಟ ರೆಡಿ ಮಾಡೀವಿ. ಮುಂಜಾನೆ ಲಕ್ಷ್ಮಿ ಕುಂದರ್ಸ್ಬೇಕು, ಕಳಸ ಎಲ್ಲ ಕುಂದರ್ಸ್ಬೇಕು. ಇವಾಗೆಲ್ಲ ಇಷ್ಟು ರೆಡಿ ಮಾಡ್ಕೊಂಡೇವಿ. ಇನ್ನು ಉಳ್ಕಿದ್ದ ಮುಂಜಾನೆ ಮಾಡ್ತೀವಿ ರೀ. ಮತ್ತೆ ಮುಂಜಾನೆ ಸಿಗ್ತೇನೆ ನಿಮ್ಗೆ. ಅಲ್ಲಿವರೆಗೂ bye bye, take care. Hi hello good morning ಎಲ್ಲರಿಗೂ. ನಿನ್ನೆ ರಾತ್ರಿ ಮಕ್ಕೊಂಡೆ ಹನ್ನೆರಡು ಗಂಟೆಗೆ ಈಗ ಎದ್ದೆ ನೋಡ್ರಿಪ್ಪ. ನೋಡ್ರಿ ನಮ್ಮ ಅಕ್ಕವರೆಲ್ಲ ಲಘು ಎದ್ದಾರ, ನಾನು ಈಗ ಎದ್ದೇನೆ. ನೋಡೋಣ ಬರ್ರಿ ನಮ್ಮ ಅಕ್ಕ ಎಷ್ಟು ಕೆಲಸ ಮಾಡಿ ಮಾಡ್ಯಾಳ ಅಂಥೇಳಿ. ಹಲೋ ಹಾಯ್ ಗುಡ್ ಮಾರ್ನಿಂಗ್. ಪೂಜೆ ಮಾಡಾಕತ್ತೀವಿ, ಎಲ್ಲ ರೆಡಿ ಮಾಡೇವಿ. ತೋರಿಸ್ತೇನೆ ಬರ್ರಿ ನಿಮ್ಗೆ ಎಷ್ಟು ಚಂದ ಪೂಜೆ ಮಾಡೇವಿ ಅಂಥೇಳಿ ತೋರಿಸ್ಲಿ. ಮನೆ ಒಳಗೆ ಗುಬ್ಬಿ ಗೂಡು ಕಟ್ಟೈತಿ ನೋಡ್ರಿ.
ಗುಳಿಗೆ ನುಂಗಿ ಗುಳಿಗೆ ನುಂಗಕ್ಕೆ ಹೋಗಿ ತಗೋದ್ನೆ ಹಂಗ ಅಡಿಕೆ ಒಂದು ಚಾ ಅದಕ್ಕೆ ಈಗ ಬಂದು ಬಂದ್ ಮಾಡಿ ತಡಿ ಹಂಗಾರ
ನಮ್ಮ ದೇವರ ಮನೆ, ನಮ್ಮ ವೀರಣ್ಣ,
ಹೋಗತ್ತ ಕಾಶಿ ತಂದು ಹೋಳಿ ಮಾಡಕ್ಕೆ
ನಮ್ಮೂರ್ ದ್ಯಾಮವ್ವ.
ರಾತ್ರಿ ಹನ್ನೊಂದರ ಮಟ ಮಾಡ್ಯಾರ.
ನಮ್ಮವ್ವ ನಮ್ಮವನ ಫ್ರೆಂಡ್ ಕಡುಬು ಮಾಡಾಕತ್ತಾರ. ಮಾಡಿದ್ರಿ ಯಾಕೋ ನಾಷ್ಟ?
ಹಾ, ಮಾಡಿದೀವ. ನಿಮ್ದು?
ನಮ್ದು ಆಗೈತೆ ನೋಡಿ. ಲೋಗ ಲೋಗ ಮಾಡ್ರಿ ಕಡುಬು.
ಹ್ಞೂ.
ಮಾಡ್ತಾವ.
ಬರ್ರಿ ನಮ್ಮ ಅಕ್ಕ ಏನು ಮಾಡಾಕತ್ತೀವ ತೋರಿಸ್ತೀನಿ. ಹಾಯ್ ಹಾಯ್, ಮಾಡಿದಿ?
ಇನ್
ರೆಡಿ ಮಾಡಿದಿ ಎಲ್ಲ? ನೋಡ್ರಿ ನೋಡ್ರಿ ಫ್ರೆಂಡ್ಸ್, ಎಲ್ಲ ಹೆಂಗೆ ಮಸ್ತ್ ರೆಡಿ ಮಾಡೇವಿ. ಹಂಗೆ ಸಿಂಪಲ್ ಮಾಡೇವ್ರಿ, ಮಸ್ತ್ ಅಂದ್ರೆ ಮಸ್ತಲ್ಲ. ನಮ್ಮ ಕೈಲೇ ಎಷ್ಟಾಕತ್ತೆ ಅಷ್ಟು ಮಾಡೇವಿ. ನಾನು ನಮ್ಮ ಅಕ್ಕ ನಿನ್ನ ರಾತ್ರಿ ಇದ್ದ. ಸಣ್ಣ ಗೌರಿ ಗಣೇಶ
ಗಣೇಶ,
ಹೇಳ ಓಯ್, ಒಂದೊಂದು ತೋರಿಸಿ ಏನೇನು ರೆಡಿ ಮಾಡಿ.
ದ್ರಾಕ್ಷಿ,
ಹ್ಞೂ
ಬಾದಾಮಿ,
ಹಾಂ
ಗೋಡಂಬಿ,
ಹ್ಞೂ
ಸ್ವೀಟ್, ಚಕ್ಲಿ, ಹಣ್ಣು
ಇದು
ಹಣ್ಣು, ಏ ಅಮುಟ್.
<laughs> ಉಡಿ.
ಇದು ಇವೆಲ್ಲ ದೇವರಿಗೆ ಕನ್ನಡಿ,
ಹ್ಞೂ
ಕರಿಮಣಿ, ಹವಳ, ಕಾಲುಂಗುರು, ಕುಂಕುಮ, ಅರಿಶಿಣ, ದೇವ್ರಿಗೆ ಕಾಜಲ್.
ಮತ್ತು ಆರತಿ ರೆಡಿ ಮಾಡೇವ್ರಿ.
ಇದ್ರೊಳಗ ದೇವ್ರ ಮುಖ ಕಾಣಿಸ್ಬೇಕು.
ಕಾಣಿಸ್ತೈತಿ?
ಹ್ಞೂ,
ಟ್ರೈ ಮಾಡೋಣ್ರಿ. ಹಾಂ, ಸ್ವಲ್ಪ ನನ್ನ ಫೋನ ಕಾಣಾಕತೈತ್ರಿ, ಕಾಣಿಸ್ತೈತಿ ದೇವ್ರ ಮುಖ.
ಚೆನ್ನಾಗೈತಲ್ಲ ಅದು.
ಹ್ಞೂ ಇದು ಏನಿದೆ?
ಅವು ಉಡಿ ತುಂಬೋದು
ಹ್ಞೂ ಇದೆಲ್ಲ ಉಡಿ ತುಂಬಕ್ಕೆ ರೆಡಿ ಮಾಡಿಟ್ಟೆ ನೋಡ್ರಿ. ಇವೆಲ್ಲ ಕಂಕಣ
ನೋಡಿ, ಚೆನ್ನಾಗದ.
ಎಲ್ಲ ಕಾಳು.
ಹ್ಞೂ, ಇರ್ಲಿಲ್ಲ ಇದು.
ಹ್ಞೂ ಮಸ್ತ್ ಐತಿ ನೋಡ್ರಿ ಫ್ರೆಂಡ್ಸ್. ಟೋಟಲ್ ಇಷ್ಟ ಆಗೈತಿ. ಇನ್ನೂ ದೀಪ ಹಚ್ಚಿಲ್ಲ, ಯಾಕಪ್ಪ ಅಂದ್ರೆ ಸ್ವಾಮಿಯರ್ ಬಂದ ಪೂಜೆ ಮಾಡ್ಬೇಕು. ಸ್ವಾಮಿಯರ್ ಬರಮಟ ನಾವೀಗ ಇಷ್ಟು ರೆಡಿ ಮಾಡೀವಿ, ಸಿಂಪಲ್ ಮಾಡೀವ್ರಿ ನಾವು.
ಹ್ಞೂ,
ಇಶ್ ಶಿಲ್ಪಕ್ಕ ನಾಷ್ಟ ಮಾಡಿದಿಲ್ಲ?
ಹಾಂ, ಪೂಜೆ ಎಲ್ಲ ಆಯಿತು. ಇವಾಗ ಟಿಫಿನ್ ಮಾಡಿದೆ.
ಮಾಡಿದಿ.
ಸಮಯ ಬಂದ್ಮೇಲೆ ದೀಪ ಹಚ್ಚಿಸ್ಬೇಕು.
ಹ್ಞೂ ನೋಡಿದ್ರಲ್ಲ ಫ್ರೆಂಡ್ಸ್, ಆಮ್ಯಾಗ ಸ್ವಾಮಿಯರ್ ಬಂದ ಮೇಲೆ ಮತ್ತೆ ತೋರಿಸ್ತೀನಿ ರೀ, ವಿಡಿಯೋ ಮಾಡ್ತೀನಿ. ಹಲೋ ಫ್ರೆಂಡ್ಸ್, ನೋಡಿದ್ರಲ್ಲ ದೇವ್ರಿಗೆಲ್ಲ ಇಷ್ಟೆಲ್ಲ ರೆಡಿ ಮಾಡಿದ್ವಿ. ಇನ್ಮೇಲೆ ನಾವು ರೆಡಿ ಹಾಕವಿ. ಸೀರೆ ಎಲ್ಲ ಉಟ್ಕೋಬೇಕಂತಂದ ಇಟ್ಟೀವಿ. ಈಗ ನಾವು ರೆಡಿಯಾಗಿ ಮತ್ತೆ ವಿಡಿಯೋ ಮಾಡ್ತೀನಿ ನೋಡ್ರಿ ಅಲ್ಲಿ ಮಟ್ಟ. ಓಯ್, ನಾವು ರೆಡಿ ಆಗ್ಯಾನ? ಹ್ಞೂ ನಾವು ರೆಡಿ ಹಾಕೇವ್ರಿ ಈಗ. ಇಪ್ ಇಟ್ಟೇವಿ ಬತ್ತಿ ಎಲ್ಲ ಇಟ್ಟೆ.
ಹರ ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ. ಹರ ಓಂ ಶಿವ ಶಿವ ಶಂಭೋರಾಜ್ಞಾಯ ಪ್ರವರ್ಧಮಾನಸ್ಯ ಆದ್ಯ ಬ್ರಹ್ಮಣ ದ್ವಿತೀಯ ಪ್ರಾರ್ಧೆ ಶ್ವೇತವರ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂ ದ್ವೀಪೆ ಭರತವರ್ಷ ಭರತಖಂಡೆ ಮೇರುರ್ದಕ್ಷಿಣ ದಿಗ್ಭಾಗೆ
ಮುಂದಕ್ಕೆ ನಡಿಯಪ್ಪ.
ಎಷ್ಟು ಸಲ ಹೇಳಿದ್ರು ತಡಿ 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 ಊರಿನಿ
ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶ ಕರ್ನಾಟಕ ದೇಶ ವ್ಯವಹಾರಿಕ ಚಂದ್ರಮಾನೇನ ಶಾಲಿವಾನಶಿಕೆ ಹತ್ತೊಂಬತ್ತರ ನಲವತ್ತೇಳು ಹೇ ವಿಳಂಬಿನ ಸಂವತ್ಸರೆ ಆಯಿನೇ ಮಾಸೆ ಶ್ರಾವಣ ಮಾಸೆ ಪಕ್ಷ ಶುಕ್ಲ ಪಕ್ಷ ಕೃಷ್ಣ ಪಕ್ಷ ತಿಥಿ ವಾಸರಃ ಶುಕ್ರವಾಸರಃ ನಕ್ಷತ್ರೆ ಶುಭ ಯೋಗೆ ಶುಭಕರಣೆ ಏವಂ ಗುಣ ವಿಶೇಷಣ ವಿಶಿಷ್ಟಾಯಂ ಅಸ್ಯಾಂ ಸುಭಾತಿತ ಅಸ್ಯ ಯಜಮಾನಸ್ಯ ಶ್ರೀ ಹಾವನೂರಿನ ಸಕಲ ಸದ್ಭಕ್ತರಾದಂತಹ ಸುಶೀಲರಾದಂತಹ ಶ್ರೀಮಠದ ಸದ್ಭಕ್ತರಾದಂತಹ ಸುಶೀಲರಾದಂತಹ ಶ್ರೀ ಹೊಸಮನೆ ಮನೆತವನರಾಗಿರ್ತಕ್ಕಂತಹ ಶ್ರೀಯುತ ಜಗದೀಶ ಹಾಗೂ ಇವರ ಸಹಧರ್ಮ ಪತ್ನಿಯರಾದ ಶಾಂತಮ್ಮ ತಾಯಿ ಇವರ ಸಹಪುತ್ರರಾಗಿರ್ತಕ್ಕಂತಹ ಶ್ರೀ Kaveri ನಾಮ್ನಃ ಹಾಗೂ ಶಿಲ್ಪಾ ನಾಮ್ನಃ ಸಹ ಕುಟುಂಬ ವರ್ಗಸ್ಯ ಸಹ ಕುಟುಂಬವಾನಂ ಇವತ್ತಿನ ದಿವಸ ವರಮಹಾಲಕ್ಷ್ಮಿ ಪೂಜಾ ಪ್ರಯುಕ್ತವಾಗಿ ಗುರು ಲಿಂಗ ಜಂಗಮ ವರಪ್ರಸಾದ ಮಮ ಸಿದ್ಧಾರ್ಥಂಚ ವರ ಶರೀರ ವರ್ತಮಾನೆ ವರ್ತಿಷ್ಠಮಾನೆ ಆಗಾಮಿ ಸಂಚಿತ ಸೂಚಿತ ಸಕಲ ದುಷ್ಟಾರಿಷ್ಟ ಪೀಡಾ ಪರಿಹಾರ್ಥಂ ನವನವನ ಜನಿತ ತಾಪತ್ರಯ ನಿವಾರಣಾರ್ಥಂ ಧನಕನಕ ವಸ್ತುವಾನಾದಿ ಅಭಿವೃದ್ಧರ್ಥಂ ಅಷ್ಟೈಶ್ವರ್ಯ ಪ್ರಾಪುರ್ತ್ಯಂ ವಿದ್ಯಾ ವ್ಯವಹಾರೇಶು ಅಭಿವೃದ್ಧರ್ಥಂ ಶ್ರೀ ಗುರು ಸಿದ್ಧಲಿಂಗೇಶ್ವರಾಯ ನಮಃ.
ಭಾಳ ಶಿಲ್ಪ
ಓಂ ಶ್ರೀ ಲಕ್ಷ್ಮೀದೇವಿಯಾಯ ನಮಃ ಇತಿ ಪೂಜಾಮಹಂ ಕರಿಷ್ಯೆ. ಸಿದ್ಧರ್ಥಂಚ ಆಯುಷ್ಯ ಆರೋಗ್ಯ ಪ್ರಾಪ್ತಿರಸ್ತು ವಿದ್ಯಾ ವ್ಯವಹಾರೇಶು ಅಭಿವೃದ್ಧ್ಯರ್ಥೋ ಇತಿ ಸಂಕಲ್ಪೆ. ಜಯಮಂಗಲಂ ಜಯ ನಮಃ
ಶಿವನು
ಜಯ
ಪಾರ್ವತೀಪತಿ ಶಿವ ಹರ ಹರ ಮಹಾದೇವ.
ಪಾರ್ವತಿ ಹರ ಹರ ಮಹಾದೇವ.
ಪಾರ್ವತೇಶ್ವರ ಮಹಾದೇವ್.
ದೀಪ ಹಚ್ಚಿ ಬೆಳಗ್ ಬರ್ ಅಂದ್ರೆ ನೀಡು ಎಂದು ಬೆಳಗಿರೆ
ಉರಿಯೋದಿಲ್ಲ ಬಿಡ, ಅದಕ್ಕೆ ಹೇಳಿದ್ ನಾನು.
ಸ್ವಲ್ಪ ಮುಂದೆ ಕೆಲಸ.
ಲಕ್ಷ್ಮೀ ತಾಯಿಗೆ,
ಮುಂದಕ್ಕೆ ಸರ್ಸ್ ನೇಟ ಅಯ್ಯಪುರ.
ಇಲ್ಲ ಜಬಕ ಉರಿವಲ್ವು.
ಮಂಗಳಾರುತಿ ತಂದು ಬೆಳಗಿರೆ ಶ್ರೀ ಲಕ್ಷ್ಮೀ ತಾಯಿಗೆ,
ನೆಟ್ಗಡು ನೆಟ್ಗ.
ಉರಿಯೋದಿಲ್ಲ ಬಿಡ, ಹತ್ತದಿಲ್ಲ ಉರಿ.
ಎಣ್ಣೆ ಹಾಕ್ಬೇಕು ಅದಕ್ಕೆ.
ಯಾಕಂತಿ?
ಮಂಗಳಾರುತಿ ತಂದು ಬೆಳಗಿರೆ ಶ್ರೀ
ಹತ್ತವಲ್ವು ಯಾಕ?
ನೆಟ್ಗಡ ಹಂಗ.
ಲಕ್ಷ್ಮೀ ದೇವಿ
ಊರಿಗೆ ತಿನ್ನೋದು ಹಾಕುರಿ.
ಹಾ.
ಮಾತೆಗೆ. ವರವ ನೀಡುತ್ತಾ ಭಕ್ತರ ಸಲಹೆ ನೀಡುತ್ತಾ, ವರವ ನೀಡುತ್ತಾ ಭಕ್ತರ ಸಲಹೆ ನೀಡುತ್ತಾ ಆಶೀರ್ವಾದ ಮಾಡುತ್ತಾ ಮಂಗಳಾರುತಿ ತಂದು ಬೆಳಗಿರೆ ಶ್ರೀ ಲಕ್ಷ್ಮೀ ಮಾತೆಗೆ, ಮಂಗಳಾರುತಿ ತಂದು ಬೆಳಗಿರೆ ಶ್ರೀ ಮಹಾಲಕ್ಷ್ಮೀ
ಎಣ್ಣೆ ಹಾಕ್ಬೇಕು.
ಉರಿಯೋದಿಲ್ಲ ಬಿಡ ಅವು, ನೋಡೇನ ಎಲ್ಲ.
ದೇವಿಗೆ, ಶ್ರೀವರ ಮಹಾಲಕ್ಷ್ಮಿಗೆ ಮಂಗಳಾರುತಿ ತಂದು ಬೆಳಗಿರೆ ಶ್ರೀ ಮಹಾಲಕ್ಷ್ಮಿಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಿಗೆ, ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ, ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಪುರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ.
ಸಾಕು ಸಾಕು.
ಶರಣು ಜನರಿಗೆ ವರವ ನಿತ್ಯ ಪರಮ ಪಾರ್ವತಿ ಅರಸಗೆ, ಶರಣು ಜನರಿಗೆ ವರವ ನಿತ್ಯ ಪರಮ ಪಾರ್ವತಿ ಹರಸಗೆ, ಧರೆಯೊಳಧಿಕವಾದ ವಾಸ ಶ್ರೀ ಹಾವನೂರವರ ಮಹಾಲಕ್ಷ್ಮಿಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಿಗೆ, ಕಾರುಣ್ಯ ಮೃಗಕರ ದೇವಿಗೆ. ಜ್ಞಾನ ಪೂರ್ಣ ಹೇಳ್ತೀವಿ.
ಹಾಂ,
ಜ್ಞಾನಪೂರ್ಣಂ ಜಗಂ ಅನುರಾಗ ಭಕ್ತಿಯಲಿ ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ ಜನನ ಮನ ರೈತ ಜಂಗಮಗೆ ಬೆಳಗೇರಿ ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನಾನೇ ಮುಖ್ಯೋ ಭೂತಿ ಶಂಕರ ತತ್ಪುಸ್ತಮಯ ದಾದಾ ಬೋಧ ಶಂಕರ ಅನ್ನದಾತ ಸುಖಿವೋ ಅನ್ನದಾತ ಸುಖಿವೋ. ಹೀಗೆ ಕಾಲ ಕಾಲಕ್ಕೆ ನಡೆಸ್ಕೊಳತ್ತಂತ ಸ್ವಾಮಿಗಳು ಅಪ್ಪನ ಆಗ್ತೈತಿ, ನೀವು ನಡೆಸ್ಕೊಟ್ಟಂಗ ಅಂತ ಹೇಳ್ರಿ.
ನೀವು ನಡೆಸ್ಕೊಟ್ಟಂಗ್ರಿ.
ಯಜ್ಞೇನ ಯಜ್ಞಮೇಜಂತು ದೇವಾನಿ ಧಾಡಿ ಧರ್ಮಾಶಮಂತಯನಃ ಮೈಮಾಕಂ ಸ್ವತಂತ್ರ ಪೂರ್ವೇ ಸಾಧ್ಯ ಸಂತ ದೇವಂ ಚೈತನ್ಯಂ ಶಾಸ್ತ್ರಂ ವ್ಯೋಮಾತೀತಂ ನಿರಂಜನಂ ನಾದಬಿಂದುಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಸರ್ವೇ ಜನ ಸುಖಿನೋ ಭವಂತು, ಸರ್ವಭದ್ರಾಣಿ ಪಶ್ಯಂತು. ಅನ್ನದಾತ ಸುಖೀ ಭವ, ಅನ್ನದಾತ ಸುಖೀ ಭವ. ಜಯಮಂಗಲಂ ಜಯ ಪಾರ್ವತೀಶ್ವರ ಮಹಾದೇವ. ಹ್ಮ್ ಒಳ್ಳೇದಾಗ್ಲಿ ಹೇಳ್ರಿ. ಯಾರು ಬಂದೇ ಇಲ್ಲ ಹೇಳಕ್ಕ.
ಅಷ್ಟೇ ಎಡಿ ಸ್ವಾಮಿಯವ್ರ ಮುಂದೆ ಎಡಿ.
ಅಕ್ಕಿ ಪಾಯಸ, ರೈಸ, ಕೋಸಂಬರಿ, ಶಾಂಡ್ಗೆ ಮೆಣಸಿನ್ಕಾಯಿ, ಸಾಂಬಾರು, ಕಡುಬು, ಪಲ್ಯ ಇಷ್ಟ ಐತೆ ನೋಡ್ರಿಪ್ಪ. ಸ್ವಾಮ್ಯಾರ ಚಲೋ ಆಗೈತ್ರಿ ಪ್ರಸಾದ?
ಚಲೋ ಐತ್ರಿ, ಸೂಪರ್ ಆಗೈತಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಚೆನ್ನಾಗೈತಿ ಪ್ರಸಾದ. ಪೂಜೆನೂ ಹಂಗೆ ಆತು, ಚಲೋನ ಆಯ್ತು ಪ್ರಸಾದ.
Thanks.
ಸ್ವಾಮಿ ಊಟ ಚೆನ್ನಾಗಿತ್ರಿ.
ಮಧು ಬಂದ್ರೆ ಎಲ್ಲ ಓಕೆನ.
ಚಂದಾಗಿ ಆಶೀರ್ವಾದ ಮಾಡೋಗ್ರಿ ನಮ್ಮ ಮನೆಗೆ.
ಅಜ್ಜರ ಮುಂದೆ ಏನು ಕತ್ತಿ ಏನು ಮಾಡ್ಕ ಬಂದು
ಮಹಾಲಕ್ಷ್ಮಿ
ಊಟ ಮಾಡುವ ಮಾತ್ರ ಕಳಿಸ್ಕೊಡ್ರಿಪ್ಪ.
ಬರ್ಕೊಡ್ತೀನಿ.
ಹಂಗೆ ಹೇಳ್ಬಾರ್ದು. ದಕ್ಷಿಣ ಇಷ್ಟು ಬೇಕು ಸ್ವಾಮಿ.
ಅಷ್ಟೇ ಅಷ್ಟೇ ಅನ್ನಂಗಿಲ್ಲ.
ಒಂದು ರೂಪಾಯಿ ಕೊಡ್ಲ, ಹನ್ನೊಂದು ರೂಪಾಯಿ.
ಕೈ ಅಡ್ಕಿಲ್ಲ
ಈಗ ಕೊಡ, ಈಗ ಕೊಡ್ತಾರ.
ತರಕ ಏನಿಲ್ಲ.
ಸ್ವಾಮಿ ದಕ್ಷಿಣ ಇದನ್ನ ಕೊಡ್ತೀನಿ ರೀ, ವಾಪಸ್ ಕೊಡ್ರಿ. ಅದನ್ನ ವಾಪಸ್ ಹಾಗೆ ಕೊಡ್ತಾನ ಮತ್ತೆ ವಾಪಸ್ ಕೊಡ್ರಿ.
ಅಲ್ಲಿ ವಿಡಿಯೋ
ಯಾಕೆ
ಮತ್ತೆ ವಾಪಸ್ ಕೊಡ್ರಿ, ಮತ್ತೆ ಅವು ಕೊಡ್ತಾವ,
ಮಾಡತ್ತಾಳ, ಸುಮ್ ಕೊಡ.
ವಿಡಿಯೋ ಮಾಡಕತ್ತಿದ್ಕ ಅದ ಈಗ
ಮತ್ತೆ ವಾಪಸ್ ಕೊಡ್ರಿ. ವಾಪಸ್ ತೊಗೊಂಡು ಒಳಗಿರ್ತೇವೆ.
ಆ ವಿಡಿಯೋ ಮಾಡತ್ತಾಳ, ಸುಮ್ ಕೊಡು ಅಲ್ಲಿ.
ತಥಾಸ್ತು. ಸಮೀರ್ ಮತ್ತೆ ಯಾವ ಬರ್ತಾರೆ ನಮ್ಮ ಮನೆಗೆ?
ಮತ್ತೆ ಕರ್ದ ಬರ್ತಾರೆ,
ಅವರು ಕರೆದು ಬರ್ತಾರ.
ಮತ್ ಮುಂದಿನ ವರ್ಷ
ಮತ್ತೆ ಬರ್ತಾವೆ ಕರೆದ್ರ
ಎರಡು ಮಂತ್ರ ಕಳಿಸ್ಕೊಡ್ರಿ, ನಾನು ಮಾಡ್ತೀನಿ ಪೂಜೆ ನೆಕ್ಸ್ಟ್.
ಬರ್ದ್ ಕೊಡ್ತೇನೆ ಬಾ.
ನೀವು ಯಾವ ಕರಿತೀರ?
ದೀರ್ಘ ಸುಮಂಗಲಿ ಭವ.
ಅಯ್ಯೋ, ಚೆನ್ನಾಗಿ ಮಾಡಿದ್ರಿಲ್ರಿ.
ಆತಲ್ಲ.
ಹಲೋ ಫ್ರೆಂಡ್ಸ, ನಮ್ದ ಸ್ವಾಮಿಯರ್ ಪೂಜೆ ಮಾಡಿದ್ರಿ. ಸ್ವಾಮಿಯರ್ ಹೆಂಗ ಅನಿಸ್ತ್ರಿ ಪೂಜೆ?
ಚೆನ್ನಾಗಾಯ್ತ್ರಿ.
ಹಾಂ ರೀ,
ಎಲ್ಲ ವರಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬೆಳಕಾಗ್ಲಿ, ಆಶೀರ್ವಾದ ಚಲೋ ಚಂದಾಗಿ ಮಾಡಲಿ, ನಿಮಗೆ ಹೀಗೆ ಆನಂದ ತರುತ್ತಿರಲಿ. ಪ್ರತಿ ವರ್ಷವೂ ನಿಮಗೆ ಹೊಸ ವರ್ಷದ ವರಮಹಾಲಕ್ಷ್ಮಿಯ ಶುಭಾಶಯಗಳು.
Thank you. ನಿಮಗೂ ಕೂಡ ರೀ.
ಸಮೀರ್ ಒಬ್ಬರಿ ನಮಸ್ತೆ.
ಹ್ಮ್ ಶರಣು ಶರಣಾರ್ಥಿ.
ಬಿಟ್ಟು ಬರ್ತೀಪ,
ಹ್ಞೂ.
ಬಾಯ್ ರೀ ಸ್ವಾಮಿಯರ.
ನಮಸ್ಕಾರ.
ಇವ್ರ ಸ್ವಾಮಿಯರ್ ಅಷ್ಟ ಅಲ್ರಿ, ಇವ್ರ ನನ್ನ ಫ್ರೆಂಡ್ ಹೌದ್ರಿ. ನಾವೆಲ್ಲ ಎಸ್ ಎಲ್ ಸಿ ಫ್ರೆಂಡ್ಸ್ ರೀ ಇವ್ರು, ಹೌದಿಲ್ರಿ?
ಹ್ಞೂ ರೀ.
ಈಗ ಪೂಜೆಗೆ ಬಂದಾಗ ಸ್ವಾಮಿಯರ, ಆಮೇಲೆ ಮದುವೆ ಅನ್ನೋದ್ರಿ. ಆಯ್ತು ಸ್ವಾಮಿಯರ್, ಹೋಗಿ ಬರ್ರಿ, ಬಿಟ್ಟು ಬರ್ತೀವಿ.
ತಡಿ.
ಸ ಪೂಜೆ ಮುಗೀತಾ, ಇಲ್ಲ ಮತ್ತೆ ಫೋಟೋ ಶೂಟ್ ನಡಾಕತೈತಿ ನಮ್ಮ ಮನ್ಯಾಗ.
ಏನಂತ ಗೊತ್ತಾ? ಏನಂತ ಗೊತ್ತಾ?
ಅಲ್ಲ, ಪೂಜೆ ಮುಗೀತಿ, ಬಟ್ ಫೋಟೋ ಶೂಟ್.
ಫೋಟೋ ತೆಗೆಸ್ಕೊಳಕ್ ಸಾಕಾಗಿ ಹೋಗ್ಬಿಟ್ಟೈತಿ. ಫೋಟೋ ತೆಗ್ಯಾರ ಇಲ್ಲ ನಮ್ ಸಿಂಧ ಹೊಸ ಬಿಡಪ್ಪ.
ಹಾಯ್, ನಾನು ನಮ್ಮ ಫೋಟೋಗ್ರಾಫರ್ ತೋರಿಸ್ತೇನೆ ನೋಡ್ರಿ. ಹಾಯ್ ಫೋಟೋಗ್ರಾಫರ್, ನಮಸ್ಕಾರ. ಚಲೋ ಫೋಟೋ ತೆಗಿತೀರಿ.
ಫೋಟೋಗ್ರಾಫರ್ ಫೋಟೋ ಹೊಡೀರಿ, ಎಲ್ಲಿ ರೆಡಿ ಮಾಡ್ಕೊಂಡಿರಿ?
ಇಲ್ಲಿ ಬರ್ರಿ ಫೋಟೋಗ್ರಾಫರ್. ಈಕಿ ನಮ್ಮ ಕಾಕನ ಮಗಳ್ರಿ, ಭಾಳ ಚಂದ ಫೋಟೋ ತೆಗಿತಾಳ.
ಫೋಟೋ ತೆಗೆದು ಎಲ್ಲಿ ಕಲ್ಕೊಂಡಿ? ಎಲ್ಲಿ ನೋಡಿ ಕಲ್ಕೊಂಡಿ? ನಾನು ಕೆಲಸ ಇಲ್ಲ ನೀನು ನೀನ್ ನೋಡಿ ಕಲ್ಕೊಂಡಳ ಅಂತ.
ಹಾ, ನಾ ಹೇಳ್ಕೊಡ್ತೀನಿ, ಹಿಂಗೆ ಹಿಡ್ಕೊ ಫೋನ್ ಅಂತೇಳಿ.
ಹೌದಾ? ನೀ ಯಾಕೆ ಧಾರವಾಡಕ್ಕೆ ಹೋಗ್ಬಿಟ್ಟೆ?
ಫ್ರೆಂಡ್ಸ್, ಪೂಜಾ ಮುಗೀತ. ಈಗ ದೇವ್ರಿಗೆ ಇಳೆ ತೆಗೆದ್ರೆ ಪೂಜೆ ಮುಗ್ದಂಗೆ ಇಳೆ ತೆಗಿತೀನಿ ನೋಡ್ರಿ.